ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು Dr.Pooja Kanumuru. ನಾನು ತಮ್ಮ ಚರ್ಮ ಹಾಗೂ ಕೂದಲಿನ ರೋಗದ ಡಾಕ್ಟರ್. ಇವತ್ತು ನಾನು ತಮ್ಮೆಲ್ಲರಿಗೂ ಮೊಡವೆಗೆ ಮನೆ ಮದ್ದುಗಳು ಯಾವುದು ಉಪಯೋಗಿಸಬೇಕು ಹಾಗೂ ಉಪಯೋಗಿಸಬಾರದು ಅನ್ನುವುದನ್ನು ಈ ವಿಡಿಯೋನಲ್ಲಿ ತಿಳಿಸುತ್ತೇನೆ. ಫಸ್ಟ್ ಸ್ಟೆಪ್, ಮೊಡವೆಗಳಿಗೆ ಮನೆಮದ್ದು ನಮ್ಮ ಎಲ್ಲರ ಮನೆಯಲ್ಲಿ ಇರುವ ಮೊಸರು. ಸೊ ಮೊಸರಿನಲ್ಲಿ ಒಂದು ಇಂಪಾರ್ಟೆಂಟ್ ಅಂಶ ಇದೆ ಕಾಲ್ಡ್ ಲ್ಯಾಕ್ಟಿಕ್ ಆಸಿಡ್. ಈ ಲ್ಯಾಕ್ಟಿಕ್ ಆಸಿಡ್ ನಮ್ಮ ಮೊಡವೆಗಳಲ್ಲಿ ಇರುವ ಬ್ಯಾಕ್ಟೀರಿಯಾವನ್ನು ವಿರೋಧ ಮಾಡುತ್ತದೆ. ಸೊ ಅದರಿಂದ ನಮ್ಮ ಮೊಡವೆ ಬರುವುದು ಕಡಿಮೆ ಆಗುತ್ತದೆ. ಸೊ ನಾವು ಒಂದು 1/4 ಕಪ್ ಅಂದ್ರೆ ಕಾಲ್ ಕಪ್ನಲ್ಲಿ ಮೊಸರುವನ್ನು ತಗೊಂಡು ಅದನ್ನು ನಮ್ಮ ಮುಖಕ್ಕೆ ಹಚ್ಚಿ ಅದನ್ನು 5 ನಿಮಿಷ ಇಡಬೇಕು. ಸೊ ಆಮೇಲೆ ಅದನ್ನ ನಾವು ವಾಶ್ ಮಾಡ್ಬೋದು. ಸೊ ಅದರಿಂದ ನಮಗೆ ಹೆಲ್ಪ್ ಆಗುತ್ತದೆ. ವಾರಕ್ಕೆ 2 ಸತಿ ಮಾಡಿದ್ರೆ ನಮಗೆ ಮೊಡವೆಗಳು ಕಡಿಮೆ ಆಗುವ ಚಾನ್ಸಸ್ ಜಾಸ್ತಿ ಆಗುತ್ತದೆ. ಸೊ ಟಿಪ್ ನಂಬರ್ 2, ನಮ್ಮ ಎಲ್ಲರ ಮನೆಯಲ್ಲಿಯೂ ಇದನ್ನು ತುಂಬಾ ಈಸಿಯಾಗಿ ಸಿಗುವ ಪದಾರ್ಥ. ಸೊ ಇದು ನಮ್ಮ ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿಯಲ್ಲಿ ಒಂದು ಏನು ಇಂಪಾರ್ಟೆಂಟ್ ಅಂದ್ರೆ ಅದು ನಮ್ಮ ಆಯಿಲ್ ಸೆಕ್ರೀಷನ್ ಅಂದ್ರೆ ನಮ್ಮ ಎಣ್ಣೆ ಬರುವ ಸೆಕ್ರೀಷನ್ ಅನ್ನು ಕಡಿಮೆ ಮಾಡುತ್ತದೆ. ಸೊ ಅದರಿಂದ ಮೊಡವೆಗಳು ಬರುವುದು ತುಂಬಾ ಕಡಿಮೆ ಆಗುವುದು. ಸೊ ಈ ಮುಲ್ತಾನಿ ಮಿಟ್ಟಿಯನ್ನು ನಾವು ನೀರಿನ ಜೊತೆ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ 20 ನಿಮಿಷ ಬಿಟ್ಟು ಆಮೇಲೆ ನಮ್ಮ ಮುಖವನ್ನು ವಾಶ್ ಮಾಡಬಹುದು. ಸೊ ವಾರಕ್ಕೆ ಇದನ್ನು ಒಂದ್ಸತಿ ಯೂಸ್ ಮಾಡಿದ್ರೆ ಮೊಡವೆ ಬರುವುದು ತುಂಬಾ ಕಡಿಮೆ ಆಗುತ್ತದೆ. ಟಿಪ್ ನಂಬರ್ 3, ಜೇನುತುಪ್ಪ ಹಾಗೂ ಹಲ್ದಿ. ಹಲ್ದಿಯಲ್ಲಿ ಆಂಟಿ ಇನ್ಫ್ಲಮೇಟರಿ ಅಂದ್ರೆ ಒಂದೊಂದ್ಸಲ ಮೊಡವೆಗಳು ತುಂಬಾ ಕೆಂಪಾಗಿರುತ್ತದೆ. ಸೊ ಇದನ್ನು ಕಡಿಮೆ ಮಾಡಕ್ಕೆ ನಮ್ಮ ಹಲ್ದಿ ಹೆಲ್ಪ್ ಮಾಡುತ್ತದೆ. ಆಮೇಲೆ ಜೇನುತುಪ್ಪದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಅಂದ್ರೆ ಮೊಡವೆಗಳು ಬಂದು ಅದರಲ್ಲಿ ಬ್ಯಾಕ್ಟೀರಿಯಾ ಬೆಳೆದು ಅದು ತುಂಬಾ ಪಸ್ ಆಗುವ ಚಾನ್ಸಸ್ ಜಾಸ್ತಿ ಆಗತ್ತೆ. ಸೊ ಜೇನುತುಪ್ಪ ಅದನ್ನು ಕಡಿಮೆ ಮಾಡುತ್ತೆ. ಸೊ ಮೊಡವೆಗಳಿಗೆ ನಾವು ಟರ್ಮರಿಕ್ 1 ಟೀ ಸ್ಪೂನ್ ಹಾಗೂ ಜೇನುತುಪ್ಪ 1 ಸ್ಪೂನ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನಮ್ಮ ಮುಖದ ಮೇಲೆ ಹಚ್ಬಿಟ್ಟು ಒಂದು 15 ನಿಮಿಷ ಇಟ್ಕೊಂಡ್ರೆ, ವಾರಕ್ಕೆ ಇದನ್ನು 2 ಸತಿ ಮಾಡ್ಕೊಂಡ್ರೆ ಕ್ಲಿಯರ್ ಸ್ಕಿನ್ ಬರಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್, ಫುಲ್ ಇಂಟರ್ನೆಟ್ ಅಲ್ಲಿನೂ ಇದು ತುಂಬಾ ಜಾಸ್ತಿ ನಿಮಗೆ ಕಾಣ್ಬೋದು, ಟೀ ಟ್ರೀ ಆಯಿಲ್ ಅಂತ. ಸೊ ಕ್ಲಿನಿಕಲ್ ರಿಸರ್ಚ್ ಪ್ರಕಾರ ಇದನ್ನು ಮೊಡವೆಗಳನ್ನು ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತದೆ ಅಂತ ಪ್ರೂವ್ ಆಗಿದೆ. ಸೊ ಅದನ್ನು ನೀವು ವಾರಕ್ಕೆ 2 ಸತಿ ರಾತ್ರಿ ಹೊತ್ತು ಹಚ್ಕೊಬಹುದು, ಮೊಡವೆ ಬರುವುದು ಕಡಿಮೆ ಆಗುತ್ತೆ. ಅದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆಂಟಿ ಇನ್ಫ್ಲಮೇಟರಿ ಆಕ್ಷನ್ಸ್ ಇದೆ. ಸೊ ಅದನ್ನು ತುಂಬಾ ಹೆಲ್ಪ್ ಆಗುತ್ತದೆ. ಆಮೇಲೆ ಲಾಸ್ಟ್ಲಿ ಮೊಡವೆಗಳಿಗೆ ತುಂಬಾ ಹೆಲ್ಪ್ ಆಗೋದು aloe vera gel. So aloe vera gel ಅಲ್ಲಿನೂ ಆಂಟಿ ಇನ್ಫ್ಲಮೇಟರಿ ಹಾಗೂ anti bacterial property plus anti fungal ಪ್ರಾಪರ್ಟೀಸ್ಗಳು ತುಂಬಾ ಇದೆ. ಸೊ ಅದನ್ನು ನೀವು ಯೂಸ್ ಮಾಡ್ಬೋದು. ಆದ್ರೆ ಅದು ನೀವು ಕಿರಾಣ ಸ್ಟೋರ್ ಅಲ್ಲಿ ತಗೊಂಡು ಜೆಲ್ ಡಬ್ಬ ಬರುತ್ತಲ್ಲ, ಅದನ್ನ ಯೂಸ್ ಮಾಡಬೇಡಿ. ಯಾಕಂದ್ರೆ ಅದರಲ್ಲಿ ತುಂಬಾ ಕೆಮಿಕಲ್ಸ್ ಇರುತ್ತೆ, ಪ್ರಿಸರ್ವೇಟಿವ್ಸ್ ಇರುತ್ತೆ. ಸೊ ಅದರಿಂದ ನಿಮಗೆ ತುಂಬಾ ಸೆನ್ಸಿಟಿವಿಟಿ ಆಮೇಲೆ ರಿಯಾಕ್ಷನ್ಸ್ ಆಗುವ ಚಾನ್ಸಸ್ ತುಂಬಾ ಜಾಸ್ತಿ ಆಗ್ಬೋದು. ಸೊ ನೀವು ಮನೆಯಲ್ಲಿ ಬೆಳೆದಿರೋ ಅಲೋವೆರಾ ಪ್ಲಾಂಟ್ ಇಂದ ಬರುವ ಜೆಲ್ಲನ್ನು ಉಪಯೋಗಿಸ್ಬೋದು. ಅದನ್ನು ನೀವು ನಿಮ್ಮ ಮುಖದ ಮೇಲೆ ಹಚ್ಕೊಬೋದು ಎಲ್ಲೆಲ್ಲಿ ಮೊಡವೆಗಳಿದೆ. ಸೊ ಅದನ್ನು ಒಂಚೂರು ಕಾಮಿಂಗ್ ಎಫೆಕ್ಟ್ ಅವ್ರ ಸೂತಿಂಗ್ ಎಫೆಕ್ಟ್ ಕೊಡುತ್ತೆ ನಿಮ್ಮ ಮುಖಕ್ಕೆ. ಇವಾಗ ಮೊಡವೆ ಬಂದ್ರೆ ಯಾವ ಪದಾರ್ಥಗಳು ಉಪಯೋಗಿಸಬಾರದು, ಯಾವ್ದ್ರಿಂದ ನಿಮ್ಮ ಚರ್ಮ ಇನ್ನ ಹಾಳಾಗುತ್ತದೆ? ಸೊ ಅದರಲ್ಲಿ ನಂಬರ್ 1 ಲೆಮನ್ ಜ್ಯೂಸ್, ನಿಂಬೆ ಹಣ್ಣಿನ ರಸ. ನಿಂಬೆ ಹಣ್ಣಿನ ರಸವನ್ನು ನೀವು ನಿಮ್ಮ ಮುಖದ ಮೇಲೆ ಹಚ್ಚಬಾರ್ದು. ಅದು ನಿಮ್ಮ ಚರ್ಮವನ್ನು ತುಂಬಾ ಜಾಸ್ತಿ ಸೆನ್ಸಿಟಿವ್ ಮಾಡುತ್ತೆ, ಯಾಕಂದ್ರೆ ಅದು ತುಂಬಾ ಅಸಿಡಿಕ್ ಆಗಿರುತ್ತೆ. ಸೊ ಇನ್ಫ್ಯಾಕ್ಟ್ ಅದರಿಂದ ನಿಮಗೆ ಇನ್ನೂ ಜಾಸ್ತಿ ಮೊಡವೆಗಳು ಬರುವುದು, ಆಮೇಲೆ ನಿಮ್ಮ ಚರ್ಮದ ಬ್ಯಾರಿಯರ್ ಅನ್ನು ಹಾಳು ಮಾಡುವುದರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅದನ್ನ ಪ್ಲೀಸ್ ದಯವಿಟ್ಟು ಉಪಯೋಗಿಸಬೇಡಿ, ನಿಮ್ಮ ಚರ್ಮವನ್ನು ಅದು ತುಂಬಾ ಹಾಳು ಮಾಡುತ್ತೆ. ಆಮೇಲೆ ಸೆಕೆಂಡ್ ಬರುವುದು ಟೂತ್ ಪೇಸ್ಟ್. ಟೂತ್ ಪೇಸ್ಟ್ಗಳನ್ನು ಉಪಯೋಗಿಸಬಾರದು, ಅದರಲ್ಲಿ ತುಂಬ ಕೆಮಿಕಲ್ಸ್ ಇರುತ್ತೆ, ಅದರಿಂದ ತುಂಬ ರ್ಯಾಶ್ ಬರುವ ಚಾನ್ಸಸ್ ತುಂಬ ಜಾಸ್ತಿ ಆಗುತ್ತದೆ. ಮೂರನೇದು ಆಪ್ರಿಕಾಟ್ ಸ್ಕ್ರಬ್ಸ್, ಆಮೇಲೆ ಬೇಸನ್ ಅಲ್ಲಿಂದ ನಿಮ್ಮ ಮುಖವನ್ನು ತೊಳೆಯೋದು, ಇವನ್ನೆಲ್ಲ ಉಪಯೋಗಿಸ್ಬಿಡಿ. ಅದರಿಂದ ನಿಮಗೆ ನಿಮ್ಮ ಚರ್ಮದ ಬ್ಯಾರಿಯರ್ ಹಾಳಾಗತ್ತೆ. ಸೊ ಅದರಿಂದ ಇನ್ನೂ ಜಾಸ್ತಿ ಡಸ್ಟ್ ಹೋಗಿ ಆಮೇಲೆ ಆಯಿಲ್ ಸೆಕ್ರೀಷನ್ ಜಾಸ್ತಿ ಆಗಿ ಇನ್ನೂ ಜಾಸ್ತಿ ಮೊಡವೆಗಳು ಬರುವುದು ತುಂಬ ಸಹಜ. ಸೊ ದಯವಿಟ್ಟು ಇಂಥ ಪದಾರ್ಥಗಳನ್ನು ಉಪಯೋಗಿಸಬೇಡಿ. ಇವಾಗ ನಿಮ್ಮ ಮೊಡವೆಗಳು ಈ ಮನೆ ಮದ್ದುಗಳಿಂದ ಕಡಿಮೆ ಆಗಿಲ್ಲ ಅಂದರೆ ನಿಮ್ಮ ಮೊಡವೆಗಳು ತುಂಬ ಸಿವಿಯರ್ ಆಗಿರಬೇಕು. ಸೊ ಅದಕ್ಕೆ ನೀವು ದಯವಿಟ್ಟು ನಿಮ್ಮ MD dermatologist ಹತ್ರ ಅಥವಾ DNB dermatologist ಹತ್ರ ಹೋಗಿ ತೋರಿಸ್ಕೊಳ್ಳಿ. ಅವರು ನಿಮ್ಮ ಚರ್ಮವನ್ನು ಎಕ್ಸಾಮಿನ್ ಮಾಡ್ತಾರೆ, ಆಮೇಲೆ ನಿಮಗೆ ತಕ್ಕ ಟ್ರೀಟ್ಮೆಂಟ್ ಅನ್ನು ಕೊಡ್ತಾರೆ. ಅದರಿಂದ ನಿಮ್ಮ ಮೊಡವೆಗಳು ಡೆಫಿನೆಟ್ಲಿ ಕಡಿಮೆ ಆಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಆಮೇಲೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಮೊಡವೆಗಳ ಬಗ್ಗೆ ಏನಾದರೂ ಇನ್ನೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.